ನಮಸ್ಕಾರ ರೀ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Tanu Vlogs ಚಾನಲ್ಗೆ ಸ್ವಾಗತ. ಬರ್ರಿ, ಇವತ್ತಿಂದ ವಿಡಿಯೋನ ಶುರು ಮಾಡೋಣಂತ. ಇವತ್ತ ಮತ್ತೆ ಮಂಗಳಗೌರಿ ಪೂಜೆ, ಶ್ರಾವಣದ ಮೂರನೇ ಮಂಗಳಗೌರಿ ಪೂಜೆ ಐತಿ ಇವತ್ತ. ಸೊ ಪೂಜೆ ಎಲ್ಲ ಮುಗೀತೀಗ. ಆ್ಯಸ್ ಯೂಶುವಲ್ ನಿಮ್ಗೆ ಲಾಸ್ಟ್ ವಿಡಿಯೋದೊಳಗೆ ನೋಡ್ದಂಗೆ ಅದೇ ರೀತಿಯಾಗಿನೇ ಇತ್ತು ನನ್ನ ಪೂಜೆ, ಏನೂ ಡಿಫ್ರೆನ್ಸ್ ಇರಂಗಿಲ್ಲ. ಕೆಲವೊಬ್ರು ಹಂಗೆ ರೆಡಿ ಮಾಡಿಟ್ಟು ನೀನವ ಲಕ್ಷ್ಮಿ ಅಂತ ಹೇಳಿ ಪೂಜೆ ಮಾಡಿ ಕೈ ಬಿಡ್ತಾರೆ. ಸೊ ನಾನೇನು ಮಾಡ್ತೀನಿ, ಎಲ್ಲ ರೆಡಿ ಮಾಡಿಟ್ಟು ಏನೇನು ಬೇಕು ಅದೆಲ್ಲ ಇಟ್ಟು, ಬುಕ್ ಒಳಗೆ ಹೆಂಗಿರುತ್ತೆ ಹಂಗೆ ಅದನ್ನು ಬುಕ್ ಓದ್ಕೊಂತ ಅದು ಪೂಜೆ ಪ್ರೊಸೆಸ್ ಏನಿರುತ್ತಲ್ಲ ಅದನ್ನೆಲ್ಲ ಫಾಲೋ ಅಪ್ ಮಾಡಿಕೊಂಡು ಪೂಜೆ ಮುಗಿಸ್ತೇನೆ. ಹಾಗಾಗಿ ಲೇಟ್ ಆತು. ಇದ್ದಿದ್ರಾಗ ಇವತ್ತು ಒಂಚೂರು ಲಘು ಮುಗ್ದಿತ್ತು ಪೂಜೆ ನಂದು. 10 ಗಂಟೆ ಅಂದ್ರೆ ಪೂಜೆ ಮುಗ್ದಿತ್ತು. ಆ್ಯಕ್ಚುಲಿ ಮಂಗಳಗೌರಿ ಪೂಜೆ ಅಂತ ಹೇಳಂದ್ರೆ ಇದಕ್ಕೆ ಯಾವ್ದ ಗಳಿಗೆ ಅಂತ ಹಂಗಿರಂಗಿಲ್ಲ, ಈ ಟೈಮ್ ಒಳಗೆ ಮಾಡ್ಬೇಕು, ಈ ಟೈಮ್ ಒಳಗೆ ಮಾಡಬಾರ್ದು ಅಂತ ಏನಿರಲ್ಲ. ಬಟ್ ಬೆಳಗ್ಗೆ ಮಾಡಿದ್ರೆ ಚಲೋ ಅಂತ ಹೇಳ್ತಾರೆ. ಬರ್ರಿ, ನಮ್ಮ ಲಕ್ಷ್ಮಿನ ತೋರಿಸ್ತೇನೆ ನಿಮಗೆ ಹೆಂಗೆ ರೆಡಿ ಮಾಡೀವಿ ಇವತ್ತು ಅಂತ ಹೇಳಂದು. ಈ ರೀತಿಯಾಗಿ ರೆಡಿ ಆಗ್ಯಾಳ ನಮ್ಮ ಲಕ್ಷ್ಮಿ. ಇಷ್ಟು ನಮ್ದು ಸ್ವಲ್ಪ ದೇವ್ರ ಮನೆ ಇರೋದೇ ಇಷ್ಟು. ಸೊ ಇದ್ರೊಳಗೆ ಇಲ್ಲೇ ಕುಂಡ್ರಿಸಿರ್ತೇವಿ. ಲಾಸ್ಟ್ನೇ ವಾರ ಏನೈತಲ್ಲ, ಹೊರಗಡೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡಿರ್ತೇವಲ್ಲ, ಆ ಥರ ಮಾಡಿರ್ತೇವೆ, ಹಾಲ್ ಒಳಗನ ಪ್ರತಿಷ್ಠಾಪಿಸಿ. ಸೊ ಇದು ಮೂರನೇ ವಾರದ ಪೂಜೆ ಐತಿ. ನಾನು ಫಸ್ಟ್ ಲಕ್ಷ್ಮಿ ಕುಂಡ್ರಿಸಿರ್ತೇನೆ. ಆ ಸೀರಿನ ಹಂಗೆ ಇಲ್ಲಿ ಮಡಚಿಟ್ಟೆ ನೋಡ್ರಿ, ಈ ಥರ ಮಡಚಿಟ್ಟಿರ್ತೇನೆ, ಇಲ್ಲಿ ಉಡ್ಸಿರಲ್ಲ. ಬ್ಲೌಸ್ ಪೀಸ್ ಯೂಸ್ ಮಾಡ್ಕೊಂಡು ಡೆಕೋರೇಟ್ ಮಾಡಿರ್ತೈತಿ. ನೆಕ್ಸ್ಟ್ ಇಲ್ಲೇ ಅರ್ಶಿಣದ ಗೌರಿನ ರೆಡಿ ಮಾಡಿಟ್ಟಿರ್ತೇನೆ. ಇಲ್ಲ ಐತೆ ನೋಡ್ರಿ ಅರ್ಶಿಣದ ಗೌರಿ. ಇದು ಗಣೇಶ. ಯಾವುದೇ ಪೂಜೆ ಆಗಲಿ ಪ್ರಥಮ ಪೂಜೆ ಗಣೇಶನ್ಗೆ ಸಲ್ಬೇಕು. ಹಾಗಾಗಿ ಇವು 5 ಉಡಿ ತುಂಬೇಕು ಗೌರಿಗೆ. ಆ ರೀಸನ್ನಿಗೆ ಎಲ್ಲ 5 ಉಡಿ ರೆಡಿ ಮಾಡಿಟ್ಟಿರ್ತೇನೆ. ನೆಕ್ಸ್ಟ್ ಈ ಕಡೆ ಬಂದ್ರೆ ಮಂಗಳಗೌರಿಗೆ ಹೋಳ್ಗೆ ಮಾಡ್ಬೇಕು. ಆದ್ರೆ ನನಗೆ ಹೋಳ್ಗೆ 5 ಮಾಡ್ಬೇಕಲ್ಲ, 5 ಹೋಳ್ಗೆ ತಿನ್ನಕ್ಕೆ ಆಗಂಗಿಲ್ಲ. ಹಾಗಾಗಿ ನಾ ಕಡಬು ಮಾಡ್ಸಿರ್ತೇನೆ ಪ್ರತಿ ವಾರನೂ. ಇದು ಕಡುಬು ಪೂರಿ ಈ ಥರ ಮಾಡಿರ್ತಾರೆ. ಇದೆಲ್ಲ ಎಡೆ ರೆಡಿ ಆಗೈತಿ. ಆಮೇಲೆ ಮಂಗಳಗೌರಿದು ಇದು ಬುಕ್, ಪುಟಾಣಿ ಸಕ್ರೆ, ಯಾವ್ದು ಪುಟಾಣಿ ಸಕ್ರೆ ಕ್ಯಾಶುವಲ್ ಆಗಿ ಎಡೆ ಹಿಡ್ದ ಹಿಡಿತಾರ. ಡ್ರೈ ಫ್ರೂಟ್ಸ್ ಇಡ್ಬೇಕು ಅಂತ ಹೇಳಿದ್ದೆ. ಆಮೇಲೆ ಹಸಿ ಹಾಲು ಇಡ್ಬೇಕಂತ ಲಕ್ಷ್ಮಿಗೆ, ಗೌರಿಗೆ ಚಲೋ ಅಂತೇಳಿ ಅಂದು ಬುಕ್ ಒಳಗೆ ನೋಡಿದೆ. ಹಾಗಾಗಿ ಹಸಿ ಹಾಲು ಇಟ್ಟಿರ್ತೀನಿ. ಇದು ಏನಪ್ಪ, ಅಡ್ಕೆಯಲ್ಲಿ ಕುಟ್ಟಿಟ್ಟಿರ್ತಾರ, ಏನಂತಾರೆ ಇದಕ್ಕೆ, ಅದು ಸ್ಪೆಷಲಿ ವಿಡಿಯೋ ಮಾಡೋ ಮುಂದೆ ಹೆಸರ ಬರಂಗಿಲ್ಲ ನನಗೆ. ಸೊ ಇಲ್ಲಿ ಹಣ್ಣು, ಈ ಸಲ ಹಣ್ಣು ಅಂದ್ರೆ ಇದಷ್ಟ ನಮ್ಮ ತೋಟದ್ದು, ಉಳ್ದಿದ್ದೆಲ್ಲ ಮಾರ್ಕೆಟ್ ಒಳಗೆ ತಂದಿದ್ದು. ಹೋದ ವಾರ ಜಾಸ್ತಿ ಹಣ್ಣನ್ನ ನಮ್ಮ ತೋಟದ್ದವೇ ಇಟ್ಟಿದ್ವಿ. ಬಿದ್ಬಿಡ್ತು.
ಈ ರೀತಿಯಾಗಿ ನಾ ಪೂಜೆ ಮಾಡಿರ್ತೇನೆ. ಸೊ ಈಗೆಲ್ಲ ಪೂಜೆ ಮುಗೀತು, ಎಡಿನೂ ಆಯ್ತು, ಕಂಪ್ಲೀಟಾಗಿ ಎಲ್ಲ ಪ್ರೊಸೆಸ್ನು ಮುಗಿಸಿದ್ವಿ.
ಅಪ್ಪ, ಅಪ್ಪ, ಇಲ್ಲ ಅವರು.
ಸೊ ನಾನು ಈಗ ಫ್ರೀ ಆದೆ. ಸೊ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೇನಿ. ಇವತ್ತಿನ ವಿಶೇಷ ಏನಪ್ಪ? ಹಂಗೆ ವಿಶೇಷ ಏನೂ ಇಲ್ಲ. ನಿನ್ನೆ ರಕ್ಷಾಬಂಧನ ಆಯಿತು. ಎಲ್ಲಾರ್ದು ರಕ್ಷಾಬಂಧನ ಸೆಲೆಬ್ರೇಷನ್ ಚಲೋ ಆಯ್ತು ಅಂತ ಅನ್ಕೋತೀನಿ. ನಮ್ಮದು ಚಲೋ ಆಯ್ತು. ಅಲ್ದನ ನಮ್ಮ ತಮ್ಗಳು ಯಾರು ಸಿಗವಲ್ರಾಗಿದ್ರು ಬೇರೆ, ಅವ್ರನ್ನೆಲ್ಲ ಹುಡುಕೊಂಡು ರಾತ್ರಿ 10-11 ಗಂಟೆವರೆಗೂ ರಕ್ಷಾಬಂಧನ ಸೆಲೆಬ್ರೇಟ್ ಮಾಡ್ಕೊಂಡು ಬಿಟ್ವು. ಸೊ ರೀತಿಯಾಗಿ ಮುಗೀತು. ಅಪ್ಲೋಡ್ ಮಾಡ್ತೀನಿ ರಕ್ಷಾಬಂಧನದ ವಿಡಿಯೋನ. ಸಾರಿ, ನಿನ್ನೆ ಅಂದರೆ ಹಿಂದಿನ ದಿನಾನ ಮಾಡಿರ್ತೇನೆ, ಇದು ನಾಳೆ ಆಕ್ಕೈತಿ. ಅಪ್ಲೋಡ್ ಆಗಿರುತ್ತೆ ವಿಡಿಯೋನ, ಅಪ್ಲೋಡ್ ಮಾಡೇನಿ. ಈಗೀಗಂತೂ ಟೈಮ್ ಹೆಂಗೆ ಸರಿತೈತಂತನ ಗೊತ್ತಾಗವಲ್ದ ನನಗೆ, ಟೈಮ್ ಹೋಗಿದ್ದ ಗೊತ್ತಾಗವಲ್ದು. ಅಲ್ದನ ಬೇಬಿ ಏನೈತಲ್ಲ, ಬೇಬಿದೊಂದು ಜಾಸ್ತಿ ನನಗೆ ಇವಾಗಂತೂ ಜಾಸ್ತಿ ಮೂಮೆಂಟ್ ಜಾಸ್ತಿ ಆಗಾಕತ್ತೈತಿ. ನಂಗೆ ಇಷ್ಟು ದಿನ ಗೊತ್ತಾಗ್ತಿರ್ಲಿಲ್ಲ ಹೆಂಗೆ ರೊಟೇಟ್ ಆಗೋದು, ಅದು ಮೂಮೆಂಟಿಂದ ಅಷ್ಟು ಸರಿಯಾಗಿ ಗೊತ್ತಾಗ್ತಿರ್ಲಿಲ್ಲ. ಆದ್ರೆ ಈಗೇನು ಸ್ಕ್ಯಾನ್ ಮಾಡಿಸ್ಕೊಂಡು ಬಂದೇನಲ್ಲ, ಅವಾಗಿದ್ದ ನನಗೆ ಆ್ಯಕ್ಚುಲಿ ಜಾಸ್ತಿನ ಮೂಮೆಂಟ್ ಐತಿ. ಅಂದ್ರೆ ಇವಾಗ ನನಗೆ ಅದು ಫೀಲ್ ಗೊತ್ತಾಗತೈತಿ. ಬಿಫೋರ್ ಆದರೂ ಇತ್ತು ನನಗೆ. ಅದೇ ಥರ್ಡ್ ಮಂತ್ ಸ್ಕ್ಯಾನ್ ಮಾಡಿಸಿದಾಗ ಬೇಬಿ ಎಲ್ಲ ಆ್ಯಕ್ಟಿವ್ ಐತಿ, ಆದ್ರೆ ಯುಟ್ರಸ್ ಕೆಳಗೆ ಐತಿ, ಹಾಗಾಗಿ ಜೋಪಾನವಾಗಿ ಇರ್ಬೇಕಂತೇಳಿ ಹೇಳಿದ್ರು. ಆ್ಯಕ್ಟಿವ್ ಐತೆ ಅಂತನ ಹೇಳಿದ್ರು ಅವಾಗಾದ್ರೂ. ಆದ್ರೆ ನನಗದು ಫೀಲಿಂಗ್ ಗೊತ್ತಾಗ್ತಿರ್ಲಿಲ್ಲ. ಕೆಲವೊಬ್ರಿಗೆ ಲೇಟಾಗಿ ಗೊತ್ತಾಗುತ್ತೆ ಅಂತ. ಸೊ ನನಗೆ ಈಗ ಗೊತ್ತಾಗಕತ್ತೈತೆ ಅದು. ಹಾಗಾಗಿ ರಾತ್ರಿ ನಾನು ಮಲ್ಕೋಬೇಕಂತ ಹೇಳಿ ನಾನು ಗುದ್ದಾಡ್ತಿರ್ತೀನಿ, ಅವಾಗ ನಂಗೆ ಮೂಮೆಂಟ್ ಜಾಸ್ತಿ ಜಾಸ್ತಿ ಮಾಡ್ತಿರ್ತೈತಿ. ಹಾಗಾಗಿ ಕರೆಕ್ಟಾಗಿ ನಿದ್ದಿನ ಆಗಾಕತ್ತಿಲ್ಲ. ಅಲ್ದ ನಾ ಪೂಜೆ ಅಂತ ಹೇಳಿ ಒಂಚೂರು ಲಘುನನ ಎದ್ದೆ. ಇವತ್ತು ಬೇರೆ ನಮ್ಮ ಮನೆಯಾರ್ದು ಕೆಲ್ಸ ಇತ್ತು, ಹಾಗಾಗಿ ಅವರು ಕೆಲ್ಸಕ್ಕೆ ಹೋದ್ರು, ಲಘುನನ ಹೋಗ್ಬೇಕಿತ್ತು. ಹಾಗಾಗಿ ಪೂಜೆನೂ ಲಘುನ ಮುಗ್ಸಿದೆ. ಲಘು ಅಂದರೂ 10 ಗಂಟೆ ಆತ್ರಿ. 10 ಗಂಟೆ ಮತ್ತು ಅವ್ರಿಗೆ ಲೇಟ ಮಾಡಿದ್ದೆ. ಸೊ ಅವರು ಆಫೀಸ್ಗೆ ಹೋದರು, ಎಲ್ಲರೂ ಸ್ಕೂಲ್ಗೆ ಹೋದರು. ಅಪ್ಪಾಜಿ ತೋಟದ ಮಟ್ಟ ಹೋಗಿ ಬರ್ತೀನಿ ಅಂಥೇಳಿ ಅವರು ಹೋದರು. ಸೊ ಇವಾಗ ನಾನು ಒಬ್ಬಾಕೆ ಮನ್ಯಾಗ, ಪೂಜೆನೂ ಆಯಿತು. ಇನ್ನು ನೆಕ್ಸ್ಟ್ ನೋಡ್ಬೇಕು ಏನೈತಿ ಕೆಲಸ ಏನು ಅಂಥೇಳಂದು ಶಾಪಿಗೆ ಹೋಗ್ಬೇಕು ಒಂಚೂರು. ಶಾಪಿಗೆ ಹೋಗಿ ಬಂದು ಆ್ಯಸ್ ಯೂಶ್ವಲ್ ನಡೀತಿರ್ತೈತಿ, ನೋಡೋಣಂತ.
ಈಗಂತೂ ಸ್ವಲ್ಪ ದಿನ ಆತು ಮಳಿದು ಪ್ರಭಾವ ಜಾಸ್ತಿನೇ ಐತಿ. ಮಳೆರಾಯನ ಆರ್ಭಟ ಐತೆ ಐತಿ, ಹಂಗ ಬಂದು ಹೋಗಿ ಬಂದು ಹೋಗಿ ಮಾಡ್ತಿರ್ತೈತಿ. ಬಟ್ ಈಗ ಒಂದು 4-5 ದಿನದಿಂದ ಆತು ಹೆವಿ ಒಂಥರ ಜಳ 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 ಸಾಕಾಗ್ಬಿಟ್ಟೈತಿ. ಒಟ್ಟ ಗಾಳಿನೇ ಇಲ್ದಂಗೆ ಆಗ್ಬಿಟ್ಟೈತಿ. ಅಲ್ದನ ಏನ ಇನ್ ಕೇಸ್ ಬೆಳಗ್ಗೆ ಉಪ್ಪಿಟ್ಟು ಆಗಿತ್ತಪ್ಪ ಟಿಫಿನ್ ಅಂತೇಳಿ ಅಂದ್ರೆ ಮುಗೀತು. ಅವತ್ತೇನು ಪೂರ್ತಿ ಬೆವರು ಬೆವರು ಬೆವರನ್ನ ಅನಿಸ್ತಿರ್ತೈತಿ. ಜಗ್ಗ ಬಿಸಿಲೈತಿ. ಕೆಲವೊಂದು ಕಡೆ ಮಳಿನೂ ಜಾಸ್ತಿ ಐತಿ. ಇಲ್ಲಿ ಮಳಿನೂ ಹಂಗೆ ಕಡಾತೈತಿ, ಬಿಸಿಲೂ ಹಂಗೆ ಕಡಾತೈತಿ. ನೋಡ್ರಿ, ಈಗ ನಮ್ದು ಹೊಲಕ್ಕೆ ಹೆಸರು ಹಾಕಿದ್ರು. ಹೆಸರೆಲ್ಲ ಇನ್ನೇನು ಬರ್ಬೇಕು, ಅಷ್ಟೊತ್ತಿಗೆ ಮಳೆ ಶುರು ಆತು. ಈಗ ಅದು ಕಟಾವು ಹಾಕ್ಸ್ಯಾರ. ಹಾಕಿಸಿದ ಮೇಲೆ, ಕಟಾವು ಹಾಕ್ಸಿದ ಮೇಲೆ ಹೆಸರು ಬಿಸ್ಲಿಗೆ ಬೀಳ್ಬೇಕು. ಆದ್ರೆ ನೋಡಿದ್ರ 1%ನು ಬಿಸಿಲಿಲ್ಲ, ಬರೇ ಮಳಿ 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 ಮಳಿ. ಇಷ್ಟು ದಿನ ಮಳಿ ಬೇಕಂತ ಹೇಳಂದ್ರ ಅವಾಗ ಮಳಿ ಬರಲಿಲ್ಲ, ಹಾಗಾಗಿ ಕಾಳು ಸಣ್ಣದಾತ. ಆತಪ್ಪ ಅದಂಗಾತು, ಏನೋ ಒಟ್ಟು ಬಂದಷ್ಟು ಕಾಳು ಬರಲಿ ಅಂತ ಹೇಳಂದ್ರ, ಈಗ ಜಾಸ್ತಿ ಮಳೆ ಆಗಿ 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 ಅದು ಬಂದಿದ್ದ ಕಾಳುನು ಒಣಗವಲ್ದಾಗೈತಿ, ಕೆಟ್ಟು ಹೋಗೋ ರೇಂಜಿಗೆ ಇದು ಈಗ ಹಿಂಗೆ ಕಾಡಾತೈತಿ. ಕಸಾನು ಜಗ್ಗಾಗೈತಿ ಅಂತ ಹೊಲದಾಗ. ನಾನಂತೂ ಹೊಲಕ್ಕೆ ಹೋಗಿಲ್ಲ, ನೋಡಿಲ್ಲ, ಮಾಡಿಲ್ಲ. ಇವರು ಹೋಗಿರ್ತಾರ. ಅಪ್ಪಾಜಿನೂ ಇವಾಗ ಅದ ಅಲ್ಲೊಟ್ಟು ಹೋಗಿ ಇಲ್ಲಿ ತೋಟಕ್ಕೆ ಒಟ್ಟು ಹೋಗಿ ಬರ್ತೇನೆ ಅಂತೇಳಿ ಹೋಗ್ಯಾರ. ಸೊ ಇನ್ನೂ ಬಂದಿಲ್ಲ. ಅದ ಈ ಶೆಕಿನ ತಡ್ಯಾಕ ಆಗವಲ್ದಾಗೈತಿ. ಹಂಗೆ ನಾನು ಲಾಸ್ಟ್ ಒಂದು ವಿಡಿಯೋದೊಳಗೆ ಗುಳ್ಗಿ ಉಪ್ಪಿಟ್ಟಿನ ಬಗ್ಗೆ ಹೇಳಿದ್ದೆ. ಅಂದ್ರೆ ಗುಳ್ಗಿ ಉಪ್ಪಿಟ್ಟು ಮಾಡಿದ್ದೆ ಅವತ್ತು, ಅದನ್ನು ಹಾಕಿದ್ದೆ. ಅದ್ರೊಳಗೆ ಯಾರೋ ಒಬ್ರು ಪೂರ್ಣಿಮಾ ಅಂತ ಹೇಳಿ ಗುಳ್ಗಿ ಉಪ್ಪಿಟ್ಟು, ಹುಳ್ಗಿ ಉಪ್ಪಿಟ್ಟು ಅಂದ್ರೆ ಏನ್ರಿ ಅಂತ ಹೇಳಿ ನಂಗೆ ಕಾಮೆಂಟ್ ಮಾಡಿದ್ರು. ಅದು ಗುಳಿಗಿ ಅಂತಂದ್ರೆ ಗೋಧಿಯನ್ನು ತೊಳೆದು ಒಣಗಿ ಹಾಕಿ ಅದನ್ನು ಹಿಟ್ಟು ಹಾಕಿಸಿ, ಆ ಹಿಟ್ಟಿಂದ ಈಗ ಶಾವ್ಗೆ ಎಲ್ಲ ಹೆಂಗೆ ಮಾಡಿ ನಾವು ಇಟ್ಕೊತೇವಲ್ಲ, ಅದೇ ರೀತಿ ಗುಳ್ಗಿ ಅಂತ ಬರ್ತೈತ್ರಿ, ನಮ್ಮ ಕಡೆ ಮಾಡ್ತಾರೆ. ಗುಳ್ಗಿ, ಸೌತೆ ಬೀಜ, ಆಮೇಲೆ ಏನೇನೋ ಭಾಳ ಮಾಡ್ತಾರೆ. ಅದ್ರೊಳಗೆ ವೆರೈಟಿ ಭಾಳ ಅದಾವೆ ರೀ. ಆಮೇಲೆ ಇವು ಪಗಡಿ ಅಂತ ಮಾಡ್ತಾರೆ, ಆಲಿಕಲ್ಲು ಅಂತ ಮಾಡ್ತಾರೆ. ಇವು ಹಪ್ಪಳ, ಸಂಡ್ಗೆ ಎಲ್ಲ ಒಮ್ಮೆ ಬ್ಯಾಸ್ಗ್ಯಾಗ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಸೊ ಅದೇ ರೀತಿ ಒಳಗೆ ಗುಳ್ಗಿನೂ ರೆಡಿ ಮಾಡಿ ಇಟ್ಕೊಂಡೇವ್ರಿ. ರೌಂಡಾಗ ಬರ್ತಾವೆ, ಮುತ್ತಿನ ಸಣ್ಣನು ಬೀಡ್ಸ್ ಹೆಂಗೆ ಇರ್ತಾವಲ್ಲ ಅದೇ ಥರನೇ ಇರ್ತಾವೆ. ಸೊ ಅದನ್ನು ಸ್ವೀಟಿಗೆ ಅಂಥೇಳಿ ಯೂಸ್ ಮಾಡ್ತಾರೆ, ಕೆಲವೊಬ್ರು ಉಪ್ಪಿಟ್ಟು ಮಾಡ್ಕೊಂಡು ತಿಂತಾರೆ. ಸೊ ನಮ್ಮ ಮನ್ಯಾಗ ಜಾಸ್ತಿ ಹುಗ್ಗಿ ಮಾಡ್ಕೊಂಡು ತಿನ್ನೋದ್ರಕ್ಕಿಂತ ಉಪ್ಪಿಟ್ಟು ಮಾಡ್ಕೊಂಡು ತಿನ್ನೋದು ಜಾಸ್ತಿ. ಅದಕ್ಕೆ ಗುಳಿಗೆ ಅಂತೇವ್ರಿ. ಗುಳಿಗೆ, ಸೌತೆ ಬೀಜ ಅಂತ ಹಿಂಗೆ ಬರ್ತಾವ್ರಿ ಅವು ಹೆಸರು ಅದಾವ. ಮತ್ತು ಬ್ಯಾಸ್ಗೆ ಒಳಗೆ ಮಾಡಿ ಇಟ್ಕೊಂಡಿರ್ತೀವಿ. ಸೊ ವರ್ಷ ಪೂರ್ತಿ ತಿನ್ಬೋದು ಅವನ್ನ. ಏನ ಅದ್ರ ಬಗ್ಗೆ ಮೇ ಬಿ ನಿಮ್ಗೆ ಗೊತ್ತಿಲ್ಲ ಅನ್ಸುತ್ತೆ, ನಂಗೆ ಗೊತ್ತಿರೋದು ಇಷ್ಟ. ನಮ್ಮ ಕಡೆ ಮಾಡ್ತಾರೆ ರೆಗ್ಯುಲರ್ ಆಗಿ. ಸೊ ಅದು ಗುಳ್ಗಿ ಉಪ್ಪಿಟ್ಟು ರೀ, ನಮ್ಮ ಕಡೆ ಜಾಸ್ತಿ ಫೇಮಸ್. ಸೊ ಮಾಡ್ತೀವಿ ನಾವು ಅವಾಗ ಅವಾಗ ಅವಾಗ. ಅಲ್ದನ ನನಗೆ ಗುಳ್ಗಿ ಉಪ್ಪಿಟ್ಟು, ಸೌತಿ ಬೀಜದ ಉಪ್ಪಿಟ್ಟು ಇದು ಸ್ವಲ್ಪ ಜಾಸ್ತಿನ ಇಷ್ಟ. ಸೊ ಅವಾಗ ಅವಾಗ ಮಾಡ್ಕೊತಿರ್ತೀನಿ. ಅವತ್ತು ಹಾಸ್ಪಿಟ್ಲಿಗೆ ಒಂದು ಹೋಗ್ಬೇಕಿತ್ತು, ಅದಾದ್ರೆ ಇಷ್ಟಪಟ್ಟು ತಿಂತೀನಿ ಅಲ್ಲ ಅಂಥೇಳಿ ಅಂದು ಅದು ಮಾಡ್ಕೊಂಡಿದ್ದೆ ಅವತ್ತು. ನಮ್ಮ ಕಡೆ ಬರ್ರಿ ಬೇಕಾದ್ರೆ, ನಂಗೆ ಭೇಟಿ ಆದಾಗ ನಾ ಮಾಡ್ಕೊಡ್ತೀನಿ ಅಂತ ಗುಳ್ಗಿ ಉಪ್ಪಿಟ್ಟು ಹೆಂಗೈತಿ ಅಂತ ಹೇಳಿ ನಿಮಗೆ. ನಂಗೆ ಆ್ಯಕ್ಚುಲಿ ಡೈಲಿ ವ್ಲಾಗ್ಸ್ ಸ್ಟಾರ್ಟ್ ಮಾಡಕ್ಕೆ ಭಯ ಇತ್ತು. ಯಾಕಂದ್ರೆ ಏನಪ್ಪ ಹೆಂಗೆ ಮಾಡೋದು, ಇದು ಥಾಟ್ ಇದ್ದು ಭಾಳ ದಿನ ಆಗಿತ್ತು, ಆದ್ರೆ ನಾನು ಅದನ್ನು ಮಾಡಿರಲಿಲ್ಲ. ಹೋಗಲಿ ಬಿಡು, ಬೇಡ ಬಿಡು ಅಂಥೇಳಿ ಅಂದು ಹೆದರ್ಕೊಂಡು ಬಿಟ್ಟಿದ್ದೆ. ಯಾಕೆ ನನ್ಗೆ ಯಾಕೋ ಅಷ್ಟು ಪ್ರಾಪರಾಗಿ ನಂಗೆ ಅದು ಅಷ್ಟು ತಲ್ಯಾಗ ಬರಲಿಲ್ಲ, ಏನೋ ಐಡಿಯಾ ಅವಾಗ ಏನೂ ಹೊಳಿಲೇ ಇಲ್ಲ, ಬೇಡ ಬೇಡ ಅಂಥೇಳಿ ಬಿಟ್ಟಿದ್ದೆ. ಸೊ ಇವಾಗ ಈಗ ಆದ್ರೂನು ಭಯ ಇಟ್ಕೊಂಡು ಮಾಡಿದೆ, ಜನ್ರಿಗೆ ಇಷ್ಟ ಆಕೈತೋ ಇಲ್ಲೋ ಅಂಥೇಳಂದು. ಪರವಾಗಿಲ್ಲ, ನಾನೀಗ ನಂದು ಅಕೌಂಟು ಗ್ಯಾಪ್ ಮಾಡಿ ಈಗೇನು ಸ್ಟಾರ್ಟ್ ಮಾಡಿನಲ್ಲ ನನ್ನ ಚಾನಲ್, ಸೊ ಇದು ಗ್ರೋತ್ ನಂಗೆ ಇಷ್ಟು ಏನೋ ಇಷ್ಟು ಟೇಕ್ ಆಫ್ ಆಗತೈತಲ್ಲ, ಅದು ಖುಷಿ ಆಗಾಕತೈತಿ. ಹಿಂಗೆ ಸಪೋರ್ಟ್ ಮಾಡಿರಿ ನಂಗೆ. ಆಮೇಲೆ ಅದೇ ಭಾಳ ಖುಷಿ ಆಗತೈತಿ ನನಗೆ, ಚಲೋ ಫೀಡ್ಬ್ಯಾಕ್ ಬರತೈತಿ. ಆಮೇಲೆ ಇಲ್ಲೆಲ್ಲ ನಮ್ಮ ಏರಿಯಾದೊಳಗೆಲ್ಲ ನೋಡ್ದಾರ ಹೇಳ್ತಿರ್ತಾರೆ, ನಿಂದು ಡೈಲಿ ವ್ಲಾಗ್ಸ್ ನೋಡಾತೇವ ನಾವು, ಚಲೋ ಅದು ಮಾಡಿದ್ದಿ, ಉಂಡೆ ಮಾಡಿದ್ದೆಲ್ಲ ನಮ್ಮನ್ನು ಬಿಟ್ಟು ತಿಂದೆಲ್ಲ ಅಂತೇಳಂದು. ನಿನ್ನೆ ಒಬ್ರು ಆಂಟಿ ಅಂದ್ರು, ಭಾಳ ಖುಷಿ ಆತು, ಪರವಾಗಿಲ್ಲ ನಮ್ಮ ಏರಿಯಾದೊಳಗೂ ನನ್ನ ವ್ಲಾಗ್ಸ್ ನೋಡಾಕತ್ತಾರಲ್ಲ ಅಂಥೇಳಿ. ಅದೇ ನಿಮ್ಮ ಸಪೋರ್ಟ್ ಇದ್ರೆ ಎಲ್ಲನೂ ಸಾಧ್ಯ. ಸೊ ಹಂಗೆ ಸಪೋರ್ಟ್ ಮಾಡಿರಿ ನಂಗೆ. ಭಾಳ ಖುಷಿ ಆಕೈತಿ ನಂಗೆ. ಫೀಡ್ಬ್ಯಾಕ್ ಮಾತ್ರ ಚಲೋನ ಐತಿ, ಸಿಗಾಕತೈತಿ. ಇಷ್ಟೊಂದು ನಾ ಅನ್ಕೊಂಡಿರ್ಲಿಲ್ಲ ಈ ರೇಂಜ್ ನಂಗೆ. ಓಕೆ, ಪರವಾಗಿಲ್ಲ, ಒನ್ ಡೇಗೆ 100 ಜನನಾದರೂ 100 ವ್ಯೂಸ್ ಬರತ್ತವ ನನ್ನ ವಿಡಿಯೋಕ್ಕೆ ಅಂತಂದ್ರೆ ಒಂಥರ ಖುಷಿ ಆಗಾಕತ್ತೈತಿ ನನಗೆ ಅದು ಆ ವಿಚಾರ. ಇಷ್ಟು ದಿನ ಎಲ್ಲ ಕೆಲವೊಂದು ಅಷ್ಟೆಲ್ಲ ಅಡ್ಡಾಡ್ಕೊಂಡು ಸುತ್ತಾಡಿಕೊಂಡು ಅಲ್ಲೆಲ್ಲ ಶಾರ್ಟ್ಸ್ ತೊಗೊಂಡು ಬಂದು ಮತ್ತನ ಸುಸ್ತು ಸುಸ್ತು ಗಿಸ್ತು ಎಲ್ಲ ಮರೆತು ಇಮಿಡಿಯೇಟ್ ಅದನ್ನು ಎಡಿಟ್ ಮಾಡಿ ಅದಕ್ಕೆ ಏನೇನು ಅಲ್ಲಿ ಏನು ಸಿಕ್ಕಿತ್ತು ವಿಚಾರಗಳು ಅದನ್ನು ಪ್ಲಸ್ ನಾನು ಹುಡುಕಿದ್ದು ಎಲ್ಲ ಸರ್ಚ್ ಮಾಡಿ ಅಷ್ಟೆಲ್ಲ ನಮ್ಗೆ ಏನೋ ಒಂದು ಗೊತ್ತಿರೋದು ಒಂದು ಸ್ಕ್ರಿಪ್ಟ್ ಮಾಡಿಕೊಂಡು ನಂಗೆ ಇಷ್ಟ ನಿಮಿಷದ್ದು ಆಗ್ಬೇಕಂತೇಳಿ ಒಂದು ಅಷ್ಟೇ ನಿಮಿಷದೊಳಗೆ ಮುಗಿಸಿ ಏನೇನೇನೋ ಒಂದು ಮಾಡ್ತಿದ್ದೆ ನಾನು. ಅಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ರೂ ನನ್ಗೆ ಬರ್ತಾ ಇದ್ದಿದ್ದು ಅಷ್ಟೇ ರೆಸ್ಪಾನ್ಸ್. ಸೊ ಅದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ನಂಗೆ ಖುಷಿ ಆಗುತ್ತೆ, ಪರವಾಗಿಲ್ಲ ಡೈಲಿ ವ್ಲಾಗ್ಸ್ ಒಳಗೂ ನನ್ಗೆ ಜನ ಇಷ್ಟಪಡಾಕತ್ತಾರ ಅಂತ ಹೇಳಂದು. ಸೊ ಭಾಳ ಹ್ಯಾಪಿ, <laughs> I am so happy, ಭಾಳ ಖುಷಿ ಆಯ್ತು ನನಗೆ. ಹಿಂಗೆ ಪ್ರೋತ್ಸಾಹಿಸ್ರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಒಟ್ಟು ನನಗೂ ಒಂಚೂರು ಬೆಳೆಸ್ರಿ ಅಷ್ಟೇ ಕೇಳ್ಕೊಳೋದು.
ಇದು ನೋಡ್ರಿ, ಇದೇ ನಮ್ಮ ತೋಟದ ಚಿಕ್ಕು ಹಣ್ಣು. ಪೂಜೆಕಂತ ತಂದಿದ್ರಲ್ಲ, ಅದು ಚಿಕ್ಕು ಹಣ್ಣಿದು. ಫುಲ್ ಆರ್ಗ್ಯಾನಿಕ್, ಏನ ಪೂರ್ತಿ ಹಣ್ಣಾಗೈತ್ರಿ. ಚಿಕ್ಕು ಹಣ್ಣೊಳಗೆ ಶುಗರ್ ಜಾಸ್ತಿ ಇರ್ತೈತಿ, ಆದ್ರೆ ನ್ಯಾಚುರಲ್ ಶುಗರ್ ಅಲ್ಲ, ಸೊ ತಿನ್ಬೋದು. ಶುಗರ್ ಇದ್ದವರು ಸ್ವಲ್ಪ ಕಡಿಮೆ ತಿನ್ಬೇಕು. ಫುಲ್ ಹಣ್ಣಾಗೈತಿ, ಆಮೇಲೆ ಹೆವಿ ಟೇಸ್ಟ್ ಇರ್ತೈತಿ. ಎಷ್ಟೊಂದು ಅದಾವೋ ಅಷ್ಟೂ ಹಣ್ಣಾಗ್ಬಿಟ್ಟವು. ಪೂಜೆಗೆ ತಂದಿದ್ದಲ್ಲ, ಹಾಗಾಗಿ ಇನ್ನೂ ಅಂದ್ರೆ ಜಾಸ್ತಿ ಪ್ರಮಾಣದೊಳಗೆ ಆಗತ್ತಿಲ್ಲ, ನಮ್ಮ ಮನೆ ಪೂರ್ತಿಯಾಗಿ ಆಗಿರ್ತಾವು. ಸೊ ಹಣ್ಣಾಗೈತೆ ನೋಡ್ರಿ ಆಗಲ್ಗೆ ಫುಲ್. ಹೆಂಗೆ ಸುಲಿತೇನು ಹಂಗೆ ಬರತೈತಿ. ಶುಭ ಸಂಜೆ. ಟೈಮ್ ಸರಾಕೇನು ತಡಾನ ಇಲ್ಲ ನೋಡ್ರಿ, ಆಗಲ್ಗೆ ಸಂಜೆ ಆಗೇ ಬಿಡ್ತು. ಈಗ ಮುತ್ತೈದೆಯರ್ಗೆಲ್ಲರಿಗೂ ಕರಿಬೇಕಲ್ಲ ಉಡಿ ತುಂಬಿಸ್ಕೊಳಕಂತ ಹೇಳಿ, ಅದಕ್ಕೆ ರೆಡಿ ಆಗೇವಿ ಈ ಥರ ನಾನು ನಮ್ಮ aunty. ಸೊ ಮುತ್ತೈದೆಯರ್ನೆಲ್ಲ ಕರೆದು ಅವ್ರಿಗೆ ಉಡಿ ತುಂಬಿ ಕಳಿಸಿ ಆದಮೇಲೆ ಅಂತಂದ್ರೆ ರಾತ್ರಿ ಮರಿ ಪೂಜೆ ಮಾಡಾಕತ್ತಿದ್ವಿ ನಾನು ನಮ್ಮ ಮನೆಯವರು. ಈ ರೀತಿಯಾಗಿ ಬೆಳಗ್ಗೆ ಹೆಂಗೆ ಪೂಜೆ ಮಾಡಿರ್ತೈತಲ್ಲ ಹಂಗೆ ಈಗೂ ಈವ್ನಿಂಗ್ನು ಸೇಮ್ ಪೂಜೆ ಮಾಡಿ ಒಂದು ಎರಡು ನುಡಿ ಬುಕ್ ಓದಿ ಪೂಜೆನ ಎಂಡ್ ಮಾಡಿರ್ತೇನೆ. ಸೊ ಪೂಜೆ ಎಂಡ್ ಮಾಡೋದ್ರ ಜೊತೆಗೇನು ಡೇನು ಎಂಡ್ ಆಯ್ತು. ಮತ್ತು ನಾಳೆ ವಿಡಿಯೋ ಒಳಗೆ ಸಿಗ್ತೀನಂತ. ಅಲ್ಲಿವರೆಗೂ ನನ್ನ ವಿಡಿಯೋ ನೋಡ್ಕೊಂಡು ಆರಾಮಾಗಿರ್ರಿ. Take care.